ಹಾಸ್ಯನಟ ಸಾಧು ಕೋಕಿಲ್ ಭೇಟಿಗೆ ನಟ ದರ್ಶನ್ ನಿರಾಕರಣೆ. ವಾರಕ್ಕೆ ಕೇವಲ ಎರಡು ಭೇಟಿ ಹಿನ್ನೆಲೆ ಗುರುವಾರ ಕುಟುಂಬದವರ ಜೊತೆ ಭೇಟಿಗೆ ಬರುವಂತೆ ಮನವಿ. ನಟ ದರ್ಶನ್ ಮನವಿ ಹಿನ್ನೆಲೆ ಭೇಟಿ ಮಾಡದೆ ವಾಪಸ್. ನಾನು ಇಂದು ಭೇಟಿ ಮಾಡಿದ್ರೆ ಕುಟುಂಬದವರಿಗೆ ಅವಕಾಶವಿಲ್ಲ, ಹೀಗಾಗಿ ನಾನು ಗುರುವಾರ ಕುಟುಂಬದವರ ಜೊತೆ ಭೇಟಿ. ಮೀಡಿಯಾದವರು ವಿಡಿಯೋ ಮಾಡಿದ್ರಿಂದ ನನ್ನನ್ನ ಹೊರಗೆ ಕಳುಹಿಸಿಬಿಟ್ರು ಎಂದು ಮಾಧ್ಯಮಗಳ ಮುಂದೆ ನಗೆ ಚಟಾಕಿ ಹಾರಿಸಿದ ಸಾಧು ಕೋಕಿಲ್.
ಏನಣ್ಣ?
ಸರ್, ಒಂಚೂರು ಈ ಕಡೆ ಸೈಡ್ ಬಂದ್ಬಿಡಿ ಸರ್, ಸೈಡ್ ಸೈಡ್.
ಏನಿಲ್ಲ ಮಾತಾಡಕ್ಕೆ, ಗುರುವಾರ ಬರ್ಬೇಕಷ್ಟೇ.
ಸ್ವಲ್ಪ ಹಿಂದೆ ಬರಪ್ಪ.
ಚೆನ್ನಾಗಿದೆ ಗುಲ್ಬರ್ಗ ರಾಜಣ್ಣ ಕಿಶೋರ್ ಕನ್ನಡ.
ಗೊತ್ತಾಯ್ತು ಗೊತ್ತಾಯ್ತು ಏ ತಮ್ಮ,
ಮತ್ತೆ ಆಮೇಲೆ ಭೇಟಿ ಆಗ್ತೀರಣ್ಣ, ಫೋನ್ ಮಾಡಿ.
ಹಾ, ಗುರುವಾರ ಬರ್ತೀನಿ.
ಹಾಂ, ಓಕೆ.
ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದು ಅಷ್ಟೇ ಅಲ್ಲ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸ್ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್ ಗುರುವಾರ?
ಹೌದು, ಹಾಂ. ಅಲ್ಲ, ಹಂಗಂತಲ್ಲ, ಯಾವ ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರ್ ಅಲ್ವಾ?
ಅದೇ ವೈಫ್ ಎಲ್ಲ ಬರ್ತಾರೆ.
ಸರ್, ಮೊದಲೇ ಏನಾದರೂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.